ನೋಡಿ, ಬಿಜೆಪಿಯಲ್ಲಿ ಆಂತರಿಕ ಸಂಘರ್ಷ ಯಾವ ರೀತಿ ನಡೀತಾ ಇದೆ, ತೆರೆಯ ಹಿಂದೆ ಏನ್ ನಡೀತಿದೆ ಅನ್ನೋದು ನಾನು 2-3 ಸ್ಟೋರಿಯಲ್ಲಿ ಹೇಳಿದ್ದೆ. ಇವತ್ತು ಓಪನ್ ವಾರ್, ಡೈರೆಕ್ಟ್ ವಾರ್ ಅಂದ್ರೆ ಬಹಿರಂಗ ಸಂಘರ್ಷ ನಡೆದಿದೆ. ನೇರವಾಗಿಯೇ ಆರೋಪ, ಪ್ರತ್ಯಾರೋಪ, ವಾಕ್ಸಮರ, ಮಾತಿನ ಚಕಮಕಿ ಎಲ್ಲವೂ ನಡೆದಿದೆ. ಯಾರ್ಯಾರ ನಡುವೆ ನೋಡಿ, ಎಲ್ಲರ ಗುರಿ ಆಗಿರೋದೀಗ BY Vijayendra, ಯಾರು ಬಿಜೆಪಿ ರಾಜ್ಯಾಧ್ಯಕ್ಷರಿದ್ದಾರೆ ಅವರನ್ನ ಗುರಿ ಮಾಡಿಕೊಂಡು ಈಗ ಪುಂಖಾನುಪುಂಖವಾಗಿ ಆರೋಪಗಳ ಸುರಿಮಳೆ ಹೊರ ಬರ್ತಾ ಇದೆ. ಒಂದ್ ಕಡೆ ಯತ್ನಾಳ್, ಮತ್ತೊಂದು ಕಡೆ ಇವತ್ತು BP Harish Davanagere Lok Sabha ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ನೇರವಾಗಿ BY Vijayendra ವಿರುದ್ಧ ಅಟ್ಯಾಕ್ ಮಾಡಿದ್ದಾರೆ. ಇದು ಸಹಜವಾಗಿ ನಿಮಗೆ ಆಶ್ಚರ್ಯ ಆಗ್ಬೋದು, ಯಾಕಂದ್ರೆ ರೇಣುಕಾಚಾರ್ಯ, BP Harish ಇವರೆಲ್ಲ ಯಡಿಯೂರಪ್ಪನವ್ರ ಟೀಮ್ ಅಲ್ವಾ? ಯಡಿಯೂರಪ್ಪನವ್ರ ಬೆನ್ನಿಂದ ಇದ್ದವರು ಇವರೇ ಹೇಗೆ ಈಗ ವಿಜಯೇಂದ್ರ ವಿರುದ್ಧ ಮಾತನಾಡ್ಲಿಕ್ಕೆ ಸಾಧ್ಯ ಅಂತೇಳಿ ನೀವು ಪ್ರಶ್ನೆ ಕೇಳಿದ್ರೆ ಅದು ಅತ್ಯಂತ ಸಹಜ, ತಪ್ಪೇನೂ ಇಲ್ಲ. ಆದರೆ ಯಾಕೆ BP Harish ಈ ರೀತಿ ವಾಗ್ದಾಳಿ ನಡೆಸಿದ್ರು, ಹಿನ್ನೆಲೆಯಲ್ಲಿ ಏನ್ ನಡೆದಿದೆ, ಅಲ್ಲಿನ ಆಂತರಿಕ ರಾಜಕೀಯ ಏನು, ಅವೆಲ್ಲವನ್ನೂ ಕೂಡ ಈ ಸ್ಟೋರಿಲಿ ನಿಮಗೆ ಎಳೆ ಎಳೆಯಾಗಿ ವಿವರಿಸಿ ಹೇಳ್ತೀನಿ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ BP Harish ನೇರವಾಗಿ ರೇಣುಕಾಚಾರ್ಯ ಅಂಡ್ ಲಗಾನ್ ಟೀಮ್ ಯಾರು ಬಿಟ್ಟಿದ್ದು, ಯಾಕೆ ವಿಜಯೇಂದ್ರ ಅವರು ಅವರ ಬಾಯಿಗೆ ಬೀಗ ಹಾಕಲಿಲ್ಲ, ರೇಣುಕಾಚಾರ್ಯ ಬಹಿರಂಗವಾಗಿ ವಾಗ್ದಾಳಿ ನಡೆಸುವಾಗ ಯಾಕೆ ಸುಮ್ಮನೆ ಮಾತಾಡ್ಲಿಕ್ಕೆ ಬಿಟ್ರು, ಆಗ ಯಾಕೆ ಹೇಳಿಲ್ಲ ನಾಲ್ಕು ಗೋಡೆಯ ನಡುವೆ ಮಾತನಾಡಿ ಅಂತ, ಆಗ ಯಾಕೆ ಹೇಳಲಿಲ್ಲ, ಹೇಳಬೇಕಿತ್ತಲ್ಲ ಅವಾಗ ಅಂತ ಹೇಳಿ BP Harish ಕೇಳಿದ್ದಾರೆ. ಅದಕ್ಕೆ ಉತ್ತರ ಈ ಕಡೆ ರೇಣುಕಾಚಾರ್ಯ ಕಡೆಯಿಂದ ಬಂದಿದೆ. ರೇಣುಕಾಚಾರ್ಯ ಅವರು ತಿರುಗಿಸಿ BP Harish ಅವರೇ ಈ ಸೋಲಿಗೆ ಕಾರಣ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಈಗ ಹರಿಹರ ವಿಧಾನಸಭಾ ಕ್ಷೇತ್ರವನ್ನ ಪ್ರತಿನಿಧಿಸ್ತಾರೆ BP Harish. ಅಲ್ಲಿ BP Harish ಅವರು ಈಗ ಒಂದು ವರ್ಷದ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಅವರು ಗೆಲ್ಬೇಕಿದ್ರೆ ತೆಗೆದುಕೊಂಡಂತಹ ಮತ ಹಾಗೂ JDSನ ಶಿವಶಂಕರ್, ಸೊ ಅವರಿಬ್ರು ಒಗ್ಗೂಡಿ ಕೆಲಸ ಮಾಡಿದ್ರು. ಅವ್ರು ತೆಗೆದುಕೊಂಡಂತಹ ಮತವನ್ನ ಒಟ್ಟುಗೂಡಿಸಿ ಲೆಕ್ಕ ಹಾಕಿದ್ರೆ 1 ಲಕ್ಷಕ್ಕೂ ಅಧಿಕ ಮತಗಳಾಗುತ್ತೆ. ಆದರೆ ಹರಿಹರದಲ್ಲಿ ಈ ಬಾರಿ ಬಿಜೆಪಿಗೆ ಬಂದಿರೋದು ಬರೀ 70,000 ಓಟ್ ಮಾತ್ರ. ಅಂದ್ರೆ ಪರೋಕ್ಷವಾಗಿ BP Harish ಕೂಡ ಅಲ್ಲಿ ಫೇಲ್ ಆಗಿದ್ದಾರೆ, ಸೋಲಿಗೆ ಅವರೂ ಕಾರಣ ಅನ್ನೋ ಅರ್ಥದಲ್ಲಿ ರೇಣುಕಾಚಾರ್ಯ ವಾಗ್ದಾಳಿ ನಡೆಸಿದ್ದಾರೆ. ಅಷ್ಟೇ ಅಲ್ಲ, BY Vijayendra ವಿರುದ್ಧ ಮಾತನಾಡಿದ್ರೆ ಸುಮ್ಮನಿರಲ್ಲ, ಸಹಿಸಲ್ಲ ಅಂತೆಲ್ಲ ಹೇಳಿದ್ದಾರೆ ರೇಣುಕಾಚಾರ್ಯ. ಏನಾಗುತ್ತೆ, BP Harish ಅವರು ಹೇಳ್ತಿರೋದೇನೆಂದ್ರೆ, ಯಾವಾಗ ಗಾಯತ್ರಿ ಸಿದ್ದೇಶ್ವರ್ ಅವ್ರನ್ನ ಕ್ಯಾಂಡಿಡೇಟ್ ಅಂತ ಅನೌನ್ಸ್ ಮಾಡಿದಾಗ ಇದೇ ರೇಣುಕಾಚಾರ್ಯ, SA Ravindranath ಏನ್ ಹೇಳಿದ್ದಾರೆ ಅದು ಕೂಡ ಬಹಳ ಇಂಪಾರ್ಟೆಂಟ್, ಅದನ್ನು ಹೇಳ್ತೀನಿ ನಾನು ನಿಮ್ಗೆ. ಇವರೆಲ್ಲ ಏನ್ ಮಾಡಿದ್ರು, ಬಹಿರಂಗವಾಗಿ ಅವರ ವಿರುದ್ಧ ಒಂದು ಬಂಡಾಯ ಸಾರಿದ್ರು. ಯಾವ ಕಾರಣಕ್ಕೂ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಕೊಡೋದನ್ನ ಒಪ್ಪೋದಿಲ್ಲ ಅಂತ ನಿಂತಿದ್ರು. ಆರಂಭದಲ್ಲಿ ಸಿದ್ದೇಶ್ವರ್ಗೆ ವಿರೋಧ ಮಾಡಿದ್ರು, ಕಡೆಗೆ ಸಿದ್ದೇಶ್ವರ್ ಅವ್ರಿಗೆ ವಿರೋಧ ಆಯ್ತು ಅಂದ್ರೆ ಅವರ ಪತ್ನಿ ಕೊಟ್ಟರು. ಆದ್ರೆ ಅವರ ಪತ್ನಿಗೆ ಕೊಟ್ಟ ನಂತರವೂ ಕೂಡ ಇವರೆಲ್ಲ ಬಂಡಾಯ ಸಾರಿದ್ರು. ಆಮೇಲೆ ಮೇಲ್ನೋಟಕ್ಕೆ ಎಲ್ಲ ಸುಮ್ಮನಿರೋ ತರ ಆದ್ರು, ಆದ್ರೆ ಒಳ ಏಟು ಕೊಟ್ರು ಅನ್ನೋದು ಆರೋಪ. ಸೊ ಅದನ್ನೇ ಈಗ BP Harish ಹೇಳ್ತಿರೋದು. ಅದೇ ಅಸಮಾಧಾನವನ್ನ GM Siddeshwar ಅವರು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಈ ಕಡೆ SA Ravindranath ಏನ್ ಹೇಳ್ತಿದ್ದಾರೆ, ಸಿದ್ದೇಶ್ವರ್ ಅವರು 4 ಸತಿ MP ಆಗಿ ಒಂದ್ ಸತಿ ಸೋತಿದ್ದಾರೆ, ನಾವು 5-5 ಬಾರಿ ಸೋತಿದ್ದೀವಿ, ಇದೊಂದ್ ಸತಿ ಸಿದ್ದೇಶ್ವರ್ ಅವರು ಆಲದ ಮರದ ಕೆಳಗೆ ತಣ್ಣ ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದರ ಅರ್ಥ ಸಿದ್ದೇಶ್ವರ್ ಅವರು ಈ ಬಾರಿ ಸೋತಿದಾರಲ್ಲ, ಹಿಂದೆ ನಾವೆಲ್ಲ ಸೋತಿದ್ವಲ್ಲ, ಈಗ ಒಂದು ಸೋಲನ್ನ ಅವರು ಸಹಿಸ್ಕೊಳ್ಳಿ ಅನ್ನೋ ಅರ್ಥದಲ್ಲೇ ಹೇಳಿದ್ದಾರೆ. ಇದು ಕೂಡ ಬಹಿರಂಗವಾಗಿ ನಡೆಸಿರುವಂಥ ವಾಗ್ದಾಳಿ. ಇದ್ಯಾವುದು 4 ಗೋಡೆಯ ಮಧ್ಯೆ ನಡೆದಂಥ ವಾಗ್ದಾಳಿಗಳು, ಮಾತಿನ ಚಕಮಕಿ ಅಲ್ಲ, ಇವೆಲ್ಲವೂ ಕೂಡ ಬಹಿರಂಗ ಹೇಳಿಕೆಗಳು. ಅಂದ್ರೆ ದಾವಣಗೆರೆಯ ಸೋಲಿನಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯಲ್ಲಿ ಒಂದು ಆಂತರಿಕ ಸಂಘರ್ಷ ನಡೀತಾ ಇದೆ. ಯಾಕೆ ಈಗ ಹೇಳ್ತೀನಿ ಮೈನ್ ಪಾಯಿಂಟ್, ಯಾಕೆ BP Harish ಇಷ್ಟರ ಮಟ್ಟಿಗೆ ಆಕ್ರೋಶಗೊಂಡು ಮಾತನಾಡ್ತಾ ಇದ್ದಾರೆ? ನಿಜ ನೋಡಿ, BP Harish ಅವರು ಯಡಿಯೂರಪ್ಪನವ್ರ ಜೊತೆ ಇದ್ದದ್ದು ನಿಜ, ಯಡಿಯೂರಪ್ಪನವರಿಗೆ ಲಾಯಲ್ ಆಗಿರೋದು ನಿಜ, ಇವತ್ತಿಗೂ ಯಡಿಯೂರಪ್ಪನವರಿಗೆ ಲಾಯಲ್ ಆಗೇ ಇದ್ದಾರೆ. ಆದರೆ ದಾವಣಗೆರೆ ಲೋಕಸಭಾ ಕ್ಷೇತ್ರ, ಹರಿಹರ ವಿಧಾನಸಭಾ ಕ್ಷೇತ್ರ ಅಂತ ಬಂದ್ರೆ ಅವರ ಅಸ್ತಿತ್ವದ ಪ್ರಶ್ನೆ ಎದುರಾಗುತ್ತೆ. ಒಂದು ವೇಳೆ ಇವತ್ತು BP Harish ಅವರು ಮಾತನಾಡದೆ ಹೋದ್ರೆ ನೆಕ್ಸ್ಟ್ ಅವರಲ್ಲಿ MLA ಆಗ್ಲಿಕ್ಕೆ ಆಗೋದಿಲ್ಲ. ಹಾಗಿದೆ ಅಲ್ಲಿ ಶಾಮನೂರ್ ಅವರ ಪ್ರಭಾವ. ಅದರಲ್ಲೂ SS Mallikarjun ಅವ್ರಿಗೂ ಹರೀಶ್ ಅವ್ರಿಗೂ ಅಲ್ಲಿ ಟಗ್ ಆಫ್ ವಾರ್ ನಡೀತಾನೆ ಇದೆ. ಹೀಗಿರುವಾಗ ಅದು ಹೇಗೆ ಬಿಟ್ಕೊಡ್ತಾರೆ? ಹೇಗಾದ್ರೂ ಮಾಡಿ ಗೆಲ್ಲಿಸಬೇಕು ಅನ್ನುವಂಥ ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ರು. ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ, ಫೇಲ್ ಆದ್ರು. GM Siddeshwar ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಸೋತ್ರು. ಪ್ರಭಾ ಮಲ್ಲಿಕಾರ್ಜುನ, SS Mallikarjun ಅವರ ಪತ್ನಿ ಗೆದ್ರು. ಸೊ ಈಗ ಸಹಜವಾಗಿ ಅವರಿಗೆ ನೋಡಿ, ಆಡಳಿತಾತ್ಮಕವಾಗಿರ್ಬೋದು ಅಥವಾ ಕ್ಷೇತ್ರದಲ್ಲಿ ಹಿಡಿತ ಆಗಿರ್ಬೋದು ಅಥವಾ ರಾಜಕೀಯವಾಗಿರ್ಬೋದು, BP Harish ಅವರಿಗೆ ಬಹಳ ದೊಡ್ಡ ಹಿನ್ನಡೆ ಆಗುತ್ತೆ. ಯಾಕಂದ್ರೆ ಮೊದಲೇ SS Mallikarjun minister ಇದ್ದಾರೆ, ಈಗ ಅವರ ಪತ್ನಿ MP ಆದ್ರು. ಇವರು KDP meeting ಹೋದಾಗೆಲ್ಲ ದೊಡ್ಡ ಗಲಾಟೆನೇ ಆಗೋಗೋದು ಹರೀಶ್ ಅವ್ರಿಗೂ ಮಲ್ಲಿಕಾರ್ಜುನ್ ಅವ್ರಿಗೂ. ಇನ್ನು ಮುಂದೆ ಏನಾಗ್ಬೋದು? ಸೊ ಆ ಅಸ್ತಿತ್ವದ ಪ್ರಶ್ನೆಯ ಕಾರಣಕ್ಕಾಗಿ BP Harish ಅವರು ಅಲ್ಲಿ ಸೋಲು ಬೇಕಾಗಿರಲಿಲ್ಲ ಅವರಿಗೆ, ಹೇಗಾದ್ರೂ ಗೆಲ್ಬೇಕಾಗಿತ್ತು, ಗೆಲ್ಲಿಸ್ಬೇಕು ಅನ್ನೋಂಥ ಪ್ರಯತ್ನ ಮಾಡಿದ್ರು. ಆದ್ರೆ ಬಿಜೆಪಿಯ ಒಳ ಏಟಿನಿಂದಲೇ ಅಲ್ಲಿ ಬಿಜೆಪಿ ಸೋಲ್ತು ಅನ್ನುವ ಕಾರಣಕ್ಕಾಗಿ ಹರೀಶ್ ಅವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ವರದಿ ಈಗಾಗಲೇ ಹೈಕಮಾಂಡ್ ವರ್ಗೂ ಹೋಗಿದೆ. ಹೈಕಮಾಂಡ್ ಯಾವ ರೀತಿ ಇದನ್ನು ತೆಗೆದುಕೊಳ್ಳುತ್ತೆ? ಮತ್ತೊಂದು ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಚಿಕ್ಕೋಡಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ಕಲ್ಯಾಣ ಕರ್ನಾಟಕದ ಕೆಲವು ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಯಾರ್ಯಾರು ದುಡ್ಡನ್ನು ಕಳಿಸಿದ್ದಾರೆ ಸೋಲಿಸ್ಲಿಕ್ಕೋಸ್ಕರ, ಬಿಜೆಪಿಯನ್ನ ಸೋಲಿಸ್ಲಿಕ್ಕೆ ಬಿಜೆಪಿಯ ಮಹತ್ವದ ದೊಡ್ಡ ಸ್ಥಾನದಲ್ಲಿರುವವರೇ ಎಷ್ಟೆಷ್ಟು ದುಡ್ಡು ಕಳಿಸಿದ್ದಾರೆ, ತುಮಕೂರಲ್ಲಿ ಸೋಮಣ್ಣವ್ರನ್ನ ಸೋಲ್ಸಕ್ಕೆ ಎಷ್ಟು ದುಡ್ಡು ಕಳಿಸಿದ್ದಾರೆ, ಈ ರೀತಿ ಹೇಳಿಕೆಯನ್ನು ಬಹಿರಂಗವಾಗಿ ಕೊಟ್ಟಿದ್ದಾರೆ. ಇವೆಲ್ಲವೂ ಕೂಡ ಹೈಕಮಾಂಡ್ ಗಮನದಲ್ಲಿದೆ, ಇವೆಲ್ಲವೂ ಕೂಡ ಹೈಕಮಾಂಡ್ಗೆ ವರದಿ ಹೋಗಿದೆ. ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಕ್ರಮವನ್ನ ಕೈಗೊಳ್ಳುತ್ತೆ ಅನ್ನೋ ಮಾತನ್ನ ಯತ್ನಾಳ್ ಹೇಳಿದ್ದಾರೆ. ಸೊ ಯತ್ನಾಳ್ಗೂ ವಿಜಯೇಂದ್ರಗೂ ಇದು ನಡೀತಾನೆ ಇದೆ ಟಗ್ ಆಫ್ ವಾರ್. ಯತ್ನಾಳ್ ಅವರು ಪುಂಖಾನುಪುಂಖವಾಗಿ ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ. ಅದಕ್ಕೆ ಈಗ ಮತ್ತೊಂದು ಸೇರ್ಪಡೆ ಆಗಿದೆ. ಸೊ ಆ ದೃಷ್ಟಿಯಿಂದ ನೋಡೋದಾದ್ರೆ ಖಂಡಿತವಾಗಿಯೂ ಬಿಜೆಪಿಯಲ್ಲಿದ್ದಂಥ ಆಂತರಿಕ ಸಂಘರ್ಷ ಈಗ ಬಹಿರಂಗ ಆಗಿದೆ. ಇಲ್ಲಿಯವರೆಗೂ ಏನು ಕೋಲ್ಡ್ ವಾರ್ ಇತ್ತು, ಚುನಾವಣೆ ಮುಗಿಯೋವರೆಗೂ ಹೇಗೋ ಇದನ್ನ ಒಂದು ಹದ್ದು ಬಸ್ತಲ್ಲಿ ಇಟ್ಟಿದ್ರು, ಹೇಗೋ ಬಾಯಿಗೆ ಬೀಗ ಹಾಕಿದ್ರು. ಆದ್ರೆ ಚುನಾವಣೆ ಮುಗಿತಾ ಇದ್ದ ಹಾಗೆ ಈಗ ಇದು ಓಪನ್ ವಾರ್ ಆಗಿದೆ, ಬಹಿರಂಗ ಸಮರ ಆಗ್ತಾ ಇದೆ, ಬಹಿರಂಗ ಸಂಘರ್ಷ ನಡೀತಾ ಇದೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ಸಂಘರ್ಷ ಖಂಡಿತವಾಗಿಯೂ ಹೈಕಮಾಂಡ್ನ ಮಧ್ಯಪ್ರವೇಶದವರೆಗೂ ಕೂಡ ಹೋದ್ರೂ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಯಾರೂ ಸುಮ್ಮನಿರ್ಲಿಕ್ಕೆ ರೆಡಿ ಇಲ್ಲ ಅಂತ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಹೈಕಮಾಂಡ್ ಕೂಡ ಇದನ್ನು ತುಂಬಾ ಗಂಭೀರವಾಗಿ ಪರಿಗಣಿಸಿದೆ. ಸದ್ಯದಲ್ಲೇ ಈ ನಿಟ್ಟಿನಲ್ಲಿ ಕೆಲವು ಡಿಸಿಷನ್ಸ್ ಕೂಡ ಆಗುವಂಥದ್ದಿದೆ. ನಿಮ್ಮ ಪ್ರಕಾರ ಇಲ್ಲಿ ಯಾರ ತಪ್ಪು? ಅಲ್ಲಿ ದಾವಣಗೆರೆಗೆ ತೆಗೆದುಕೊಳ್ಳೋದಾದ್ರೆ ಅಲ್ಲಿ ವಿಜಯೇಂದ್ರ ಅವ್ರ ತಪ್ಪಿತ್ತ ಅಥವಾ BP Harish ಅವ್ರದೇ ತಪ್ಪ, ರೇಣುಕಾಚಾರ್ಯ ಅವ್ರ ತಪ್ಪ, SA Ravindranath ಅವ್ರ ತಪ್ಪ, ಯಾರ ತಪ್ಪು? ಹಾಗೆ ರಾಜ್ಯ ಬಿಜೆಪಿಯ ವಿಚಾರಕ್ಕೆ ಬರೋದಾದ್ರೆ ಯತ್ನಾಳ್ ಅವರೇನು ವಿಜಯೇಂದ್ರ ಅವ್ರ ಬಗ್ಗೆ ಪರೋಕ್ಷವಾಗಿ ಆಪಾದನೆ ಮಾಡ್ತಿದ್ದಾರೆ, ಅವರೇ ಸೋಲಿಸಿದ್ರು ಅಂತ ಹೇಳಿ ನಿಜ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.